ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಹಳೆ ವಿದ್ಯಾರ್ಥಿಗಳ ಸಂಘದ ವಾರ್ಷಿಕ ಮಹಾಸಭೆ ಹಾಗೂ ಸಂತೋಷಕೂಟ ನವೆಂಬರ್ ಹದಿನಾರರಂದು ನಡೆಯಲಿದೆ. ಹಳೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಸಂಘದ ಅಧ್ಯಕ್ಷ ಬಳ್ಳಜಿರ ಬಿ ಅಯ್ಯಪ್ಪ ಮನವಿ ಮಾಡಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಕ್ಷಣ ಸಂಸ್ಥೆ ದೇವಾಲಯವಿದ್ದಂತೆ, ಪ್ರತಿಯೊಬ್ಬರಿಗೂ ತಾವು ಓದಿದ ಶಿಕ್ಷಣ ಸಂಸ್ಥೆಯ ಮೇಲೆ ಅಭಿಮಾನ ಇರಬೇಕು ಎಂದರು. ಹಳೆ ವಿದ್ಯಾರ್ಥಿಗಳ ಸಂಘದ ನೂತನ ಆಡಳಿತ ಮಂಡಳಿ ಸದಸ್ಯತ್ವವನ್ನು ಹೆಚ್ಚಿಸುವ ಸಲುವಾಗಿ ಸದಸ್ಯತ್ವ ಅಭಿಯಾನವನ್ನು ನಡೆಸ್ತಾ ಇದೆ. ಕಳೆದ ಒಂದು ವರ್ಷದಲ್ಲಿ ನೂರಕ್ಕೂ ಅಧಿಕ ಮಂದಿ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ. ಹಳೆ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿ ಸಂಘದ ಬ್ಯಾಂಕ್ ಖಾತೆಯ ಕ್ಯೂಆರ್ ಕೋಡ್ ಅಥವಾ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣವನ್ನು ಜಮಾ ಮಾಡಿ ಅದರ ರಶೀದಿ ಅಥವಾ ಸ್ಕ್ರೀನ್ ಶಾಟ್ ಅನ್ನು ಸಂಘದ ಕಾರ್ಯದರ್ಶಿ ಚಂದನ್ ನಂದರಬೆಟ್ಟು ಅಥವಾ ಉಪಾಧ್ಯಕ್ಷ ಬೊಟ್ಟಂಗಡ ಗಣಪತಿ ಇವರ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ ಸದಸ್ಯತ್ವವನ್ನು ಪಡೆದುಕೊಳ್ಳಬಹುದಾಗಿದೆ ಎಂದರು. ನವೆಂಬರ್ ಹದಿನಾರರಂದು ನಡೆಯುವ ಕಾರ್ಯಕ್ರಮಕ್ಕೆ ಆಗಮಿಸಿ ಸ್ಥಳದಲ್ಲೇ ಖುದ್ದು ಸದಸ್ಯತ್ವವನ್ನು ಪಡೆದುಕೊಳ್ಳಬಹುದಾಗಿದೆ ಎಂದರು.
ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಈಗಾಗಲೇ ಹಲವು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ವಿ. ಕಾಲೇಜ್ ಅಭಿವೃದ್ಧಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಒಂದು ಪ್ರಯೋಜನ ಆಗುವಂತಹ ಕಾರ್ಯಕ್ರಮಗಳನ್ನ ಮಾಡ್ಕೊಂಡಿದ್ದೀವಿ. ಏಕೆಂತ ಹೇಳಿದ್ರೆ, ವಿದ್ಯಾರ್ಥಿಗಳೇ ನಮ್ಮ ದೇಶದ ಮುಂದಿನ ಭವಿಷ್ಯ. ಅವರು ಎಷ್ಟು ಕಲಿತಾರೋ, ಎಷ್ಟು ಮುಂದೆ ಬರ್ತಾರೋ ಅಷ್ಟು ದೇಶ ಸಹ ಮುಂದೆ ಬರ್ತದೆ ಅಂತೇಳಿ ಒಂದು ಉದ್ದೇಶದಿಂದ ನಾವು ವಿದ್ಯಾರ್ಥಿಗಳಿಗೆ ಹಲವು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆಗೆ ಕಾಲೇಜ್ದು ಲೈ ಲೈಬ್ರರಿದು ಡೆವಲಪ್ಮೆಂಟ್ ಆಗಿರ್ಬೋದು, ಅದರದ್ದು ಡಿಜಿಟಲ್ ಲೈಬ್ರರಿ ಮಾಡಲಿಕ್ಕೆ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಹಣ ಸಹಾಯವನ್ನು ಮಾಡಿರ್ತೀವಿ. ಮತ್ತು ಪತ್ರಿಕೋದ್ಯಮದ ವಿದ್ಯಾರ್ಥಿಗಳು ಪ್ರವೇಶ ಜಾಸ್ತಿ ಆಗಬೇಕು ಅಂತೇಳಿ ಒಂದು ಕಾರ್ಯಕ್ರಮ, ಮತ್ತು ಅವರಿಗೆ ಪ್ರಯೋಜನ ಆಗುವಂಥ ಒಂದು ತರಬೇತಿ ಶಿಬಿರಗಳ ಕಾರ್ಯಕ್ರಮಗಳನ್ನು ಸಹ ಮಾಡಿಕೊಂಡು ಅವರಿಗೆ ಕಾಂಪಿಟೇಷನ್ ಇಟ್ಟು ಅದರಲ್ಲೂ ಸಹ ಒಂದು ಬಹುಮಾನವನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮತ್ತು ವಿದ್ಯಾರ್ಥಿಗಳು, ಕಾಲೇಜಿನ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಮುಂದೆ ಬರಬೇಕು ಅಂತೇಳಿ ಒಂದು ಉದ್ದೇಶದಿಂದ ಕಾಲೇಜಿದು ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಿಗೆ ಏನು ಸ್ಪೋರ್ಟ್ಸ್ ಐಟಮ್ಸ್ ಬೇಕು ಅದನ್ನು ಸಹ ನಾವು ಹಳೆಯ ವಿದ್ಯಾರ್ಥಿಗಳ ಸಂಘದ ಕೊಟ್ಟು ಇಂದ ಕೊಟ್ಟಿದ್ದೀವಿ. ಮತ್ತು ಕಾಲೇಜ್ ನೈನ್ಟೀನ್ ಫಾರ್ಟಿ ನೈನಲ್ಲಿ ಪ್ರಾರಂಭವಾದಂತಹ F M K M C college, ಆ ಕಾಲೇಜ್ ಈಗಾಗಲೇ ಎಪ್ಪತ್ತೈದು ವರ್ಷಗಳು ತುಂಬಿ ವಜ್ರ ಮಹೋತ್ಸವವನ್ನು ಸಹ ಪ್ರಾಂಶುಪಾಲರ ಮುಂದಾಳತ್ವದಲ್ಲಿ ನಡೆದಿದೆ. ಅದರದ್ದು ಸವಿ ನೆನಪಿನಲ್ಲಿ ಸಹ ನಾವೊಂದು ನೇಮ್ ಬೋರ್ಡ್ ಮಾಡಿದ್ದೀವಿ. ಯಾಕೆಂತ ಹೇಳಿದ್ರೆ ಒಂದು ವಿದ್ಯಾರ್ಥಿಗಳು ಅವರು ಸವಿ ನೆನಪಿಗಾಗಿ ಎಲ್ಲರೂ ಅಲ್ಲಿ ಮುಂದೆ ನಿಂತ್ಬಿಟ್ಟು ಒಂದು ಸೆಲ್ಫಿ ತೆಗೆಯೋದು, ಗ್ರೂಪ್ ಕ್ಲಾಸ್ ವೈಸ್ ಫೋಟೋಸ್ ತೆಗೆಯುವಂಥದ್ದು ಎಲ್ಲ ಒಂದು ಪ್ರಯೋಜನ ಆಗಬೇಕು ಅಂತೇಳಿ ಈಗ ಸವಿ ನೆನಪಿಗಾಗಿ ನಾವು seventy five years I love F M K M C college ಅಂತೇಳಿ ಒಂದು ನೇಮ್ ಬೋರ್ಡ್ನ ಮಾಡಿದ್ದೀವಿ. ಅದು ಸಹ ಒಂದು ಆಕರ್ಷಣೀಯವಾಗಿದೆ ಕಾಲೇಜಿಗೆ. ನೀವು ಕಾಲೇಜ್ದು ಹೋಗುವಾಗಲೇ ಎಂಟ್ರೆನ್ಸಲ್ಲೇ ಸಿಗುತ್ತೆ ರೈಟ್ ಸೈಡಲ್ಲಿ. ಹೀಗೆ ನಾವು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಮತ್ತು ವಿದ್ಯಾರ್ಥಿಗಳಲ್ಲಿ ಏನು ಸಾಧನೆ ಮಾಡಿದ್ದಾರೆ ಅವ್ರನ್ನ ಗುರುತಿಸುವಂಥ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಸಹ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಹಣ ಸಹಾಯವನ್ನು ನೀಡಿ ಸಹ ನಾವು ಮಾಡಿರ್ತೀವಿ. ಯಾಕೆಂತೇಳಿದ್ರೆ ನಾವು ಇಷ್ಟೆಲ್ಲ ಹೇಗೆ ಮಾಡ್ತೀವಿ ಅಂತೇಳಿದ್ರೆ, ನಾವು ಏನು ಬೆಳೆದಿದ್ದೀವಿ, ನಾವಿಲ್ಲಿ ಈ ವೇದಿಕೆಯಲ್ಲಿ ಏನು ಕೂತಿದ್ದೀವಿ, ಎಲ್ಲ ಸಹ ನಮ್ಮ ಆ ಕಾಲೇಜಿನ ಗುರುಗಳು ಏನು ಕಲಿಸಿಕೊಟ್ಟಿದ್ದಾರೆ, ಕಾಲೇಜಿನಲ್ಲಿ ಏನು ಕಲ್ತಿದ್ದೀವಿ, ಅದರಿಂದ ನಾವು ಮುಂದೆ ಬಂದಿರುವಂಥದ್ದು.
ನಾವು ನಮ್ಮ ಕಾಲೇಜ್ನ ಓದಿದ ಕಾಲೇಜ್ನ ಯಾವಾಗಲೂ ಮರಿಬಾರ್ದು. ನಮ್ಮ ಕಾಲೇಜ್ ನಮಗೆ ಒಂದು ದೇವಾಲಯ ಇದ್ದ ಹಾಗೆ. ಆ ರೀತಿಯಲ್ಲಿ ನಾವು ಒಂದು ಅಭಿಮಾನವಿಟ್ಕೊಂಡು ಹಳೆ ವಿದ್ಯಾರ್ಥಿಗಳ ಸಂಘ, ಮುಂಚಿನ ಹಿರಿಯರು ಸಹ ಸಂಘದಿಂದ ವತಿಯಿಂದ ಹಲವು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಹಿರಿಯರು ಮುಂಚೆ ಅಧ್ಯಕ್ಷರಾಗಿದ್ದರು ಕೆಲವರು. ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಸಹ ಹಳೆ ವಿದ್ಯಾರ್ಥಿಗಳ ಸಂಘ ಕಾಲೇಜ್ ಅಭಿವೃದ್ಧಿಗೆ ಕೈ ಜೋಡಿಸಿದೆ. ಈಗ ನಮ್ಮ ಹೊಸ ಆಡಳಿತ ಮಂಡಳಿ ಬಂದು ಒಂದು ವರ್ಷ ಆಗಿದೆ. ಈ ಅವಧಿಯಲ್ಲಿ ಸಹ ನಾವು ನೂರಕ್ಕೂ ಹೆಚ್ಚು ಅಧಿಕ ಮೆಂಬರ್ಶಿಪ್ನ ಮಾಡಿದ್ದೀವಿ. ಯಾಕೆಂತ ಹೇಳಿದ್ರೆ ನಮ್ಗೆ ಎಷ್ಟು ಮೆಂಬರ್ಶಿಪ್ ಜಾಸ್ತಿ ಆಗುತ್ತೆ ಅಷ್ಟು ಹಳೆ ವಿದ್ಯಾರ್ಥಿಗಳ ಸಂಘ ಬೆಳೆಯುತ್ತದೆ. ಆ ಉದ್ದೇಶದಿಂದಾಗಿ ನಾವು ಮೆಂಬರ್ಶಿಪ್ ಡ್ರೈವ್ನ ನಾವು ತುಂಬ ಮಾಡ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ಟೂ ತೌ ನೈನ್ಟೀನ್ ಫಾರ್ಟಿ ನೈನಲ್ಲಿ ಪ್ರಾರಂಭವಾದ ಕಾಲೇಜ್ ಅಂತ ಹೇಳಿದ್ರೆ ಕೇವಲ ಏಳ್ನೂರು ಮೆಂಬರ್ಶಿಪ್ ಇರುವಂಥದ್ದನ್ನ ನಾವು ಒಪ್ಕೊಳ್ಳಿಕ್ಕಾಗಲ್ಲ. ಯಾಕೆಂತೇಳಿದ್ರೆ ಮೆಂಬರ್ಶಿಪ್ ಜಾಸ್ತಿ ಆಗಬೇಕು. ನಾವು ಒಂದೊಂದು ಬ್ಯಾಚ್ ವೈಸಲ್ಲೇ more than three hundred four hundred members pass out ಆಗ್ತಾರೆ. ಆಗ ನಮಗೆ ಮೆಂಬರ್ಶಿಪ್ ಅಷ್ಟು ತುಂಬ ಕಡಿಮೆ ಆಗಿದೆ ಮೆಂಬರ್ಶಿಪ್. ಅದಕ್ಕೆ ನಾನು ವಿನಂತಿಸಿಕೊಳ್ಳೋದು ಪತ್ರಕರ್ತರ ಮುಖಾಂತರ ಏನಂತ ಏನಂತ ಹೇಳಿದ್ರೆ, ನಾವು ಓದಿದ ಕಾಲೇಜನ್ನ ಯಾವಾಗಲೂ ಮರಿಬಾರ್ದು. ನಮ್ಮ ಕಾಲೇಜ್ ಬಗ್ಗೆ ಅಭಿಮಾನ ಇಟ್ಕೋಬೇಕು. ನಮ್ಮ ಕಾಲೇಜ್ಗೆ ಒಂದು ತೌಸಂಡ್ ರುಪೀಸ್ ಕಟ್ಬಿಟ್ಟು ಒಂದು ಮೆಂಬರ್ಶಿಪ್ ತಗೊಳ್ಳೋದ್ರ ಮುಖಾಂತರ ನಮ್ಮ ಕಾಲೇಜಿನ ಅಭಿವೃದ್ಧಿಗೆ ಮತ್ತು ಅಲ್ಲಿನ ವಿದ್ಯಾರ್ಥಿಗಳ ಅಭಿವೃದ್ಧಿಗೂ ಸಹ ನಾವು ಒಂದು ಕೈ ಜೋಡಿಸಿದಂತಾಗುತ್ತೆ. ಅದಕ್ಕೆ ನೀವು ಒಂದು ಕಾಲೇಜದ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಓ ನಮ್ಮ ಕಾಲೇಜಿನಲ್ಲಿ ಓದಿಂತ ಓದಿದಂತಹ ಹಳೆ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವವನ್ನು ಪಡೆದುಕೊಂಡು ನಮ್ಮ ಕಾಲೇಜಿನ ಅಭಿವೃದ್ಧಿಗೆ ಹಾಗೂ ಅಲ್ಲಿನ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಅಭಿವೃದ್ಧಿಗೂ ಸಹ ಕೈ ಜೋಡಿಸಬೇಕು ಅಂತೇಳಿ ಕೇಳ್ಕೊತೀನಿ.
ಸಂಘದ ಕಾರ್ಯದರ್ಶಿ ಚಂದನ್ ನಂದರಬೆಟ್ಟು ಮಾತನಾಡಿ, ನವೆಂಬರ್ ಹದಿನಾರರಂದು ಬೆಳಗ್ಗೆ ಹತ್ತರ ಗಂಟೆಗೆ ಕಾಲೇಜಿನ ಸಭಾಂಗಣದಲ್ಲಿ ಸಂಘದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಮುಖ್ಯ ಅತಿಥಿಗಳಾಗಿ ಮಂಗಳೂರು ವಿವಿಯ ಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ, ಕೊಡಗು ವಿವಿಯ ಕುಲಪತಿ professor Ashoka S Alur, Field Marshal K M Cariappa ಕಾಲೇಜಿನ ಪ್ರಾಂಶುಪಾಲ ಮೇಜರ್ ಪ್ರೊಫೆಸರ್ ಬಿ ರಾಘವ ಪಾಲ್ಗೊಳ್ಳಲಿದ್ದಾರೆಂದರು.
ಹಳೆ ವಿದ್ಯಾರ್ಥಿ ಸಂಘದ ವಾರ್ಷಿಕ ಮಹಾಸಭೆ ಹಾಗೂ ಸಂತೋಷ ಕೂಟ ಆ, ಇದೇ ನವೆಂಬರ್ ಹದಿನಾರರಂದು ಭಾನುವಾರ ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ ಕಾಲೇಜಿನ ಕಾಲೇಜು ಸಭಾಂಗಣದಲ್ಲಿ ನಡೀಲಿಕ್ಕಿದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ಆರಂಭವಾಗುತ್ತೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಬೊಳ್ಳಜಿರ ಬಿ ಅಯ್ಯಪ್ಪನವರು ವಹಿಸಿಕೊಳ್ತಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಮ- ಮಂಗಳೂರು ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಪಿ ಎಲ್ ಧರ್ಮ ಹಾಗೂ ಮಾನ್ಯ ಕುಲಪತಿಗಳಾದ ಕೊಡಗು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಅಶೋಕ್ ಎಸ್ ಆಲೂರ ಹಾಗೂ ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ ಕಾಲೇಜಿನ ಪ್ರಾಂಶುಪಾಲರಾದ ಮೇಜರ್ ಪ್ರೊಫೆಸರ್ ರಾಘವ ಅವರು ಆ, ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಇದೇ ಕಾರ್ಯಕ್ರಮದಲ್ಲಿ ಆ, ಸನ್ಮಾನ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ ಕಾಲೇಜಿನಲ್ಲಿ ಪ್ರೊಫೆಸರ್ಗಳಾಗಿ ಆ, ಕಾರ್ಯನಿರ್ವಹಿಸುತ್ತಿರುವಂತಹ ಮೇಜರ್ ಪ್ರೊಫೆಸರ್ ರಾಘವ ಬಿ ಹಾಗೂ professor Thippeswamy, professor Gayatri Devi, professor Sridhar Hegde,
ಒಂದು ಆರು ಐದು ನಾಲ್ಕು ಒಂದು ಸೊನ್ನೆ ಒಂದು ಸೊನ್ನೆ ಸೊನ್ನೆ ಏಳು ಎಂಟು ಮೂರು ಇದು ಕೆನರಾ ಬ್ಯಾಂಕ್ನ ಖಾತೆ. ಆ ಖಾತೆಗೆ ಸಾವಿರ ರೂಪಾಯಿಯನ್ನು ಜಮಾ ಮಾಡೋದ್ರ ಮೂಲಕ ಅಥವಾ ಕಾಲೇಜಿಗೆ ಸ್ವತಃ ಬಂದು ಕಾಲೇಜಿನಲ್ಲಿಯೂ ಕೂಡ ತಮ್ಮ ನೋಂದಣಿಯನ್ನು ಮಾಡಿಕೊಳ್ಳುವುದರ ಮೂಲಕ ಅಥವಾ ಈ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಹಾಗೆ ಕಾರ್ಯದರ್ಶಿ ಕಾರ್ಯದರ್ಶಿಗಳು, ಹಾಗೆ ಉಪಾಧ್ಯಕ್ಷರು ಅಥವಾ ನಿರ್ದೇಶಕರು, ಇವರೆಲ್ಲರ ಸಂಖ್ಯೆಯನ್ನು ನೀಡಲಾಗಿದೆ. ಅವರ ಸಂಖ್ಯೆಯನ್ನು ಸಂಖ್ಯೆಗೆ ಕರೆ ಮಾಡಿ ಅವರಿಂದ ಮಾಹಿತಿ ಪಡೆದುಕೊಂಡು ಸದಸ್ಯತನವನ್ನು ಗ ಪಡೆದುಕೊಂಡು ಕಾಲೇಜಿನ ಅಭಿವೃದ್ಧಿಗೆ ಕೈ ಜೋಡಿಸಬೇಕು ಅಂತ ಕಳಕಳಿಯಿಂದಾಗಿ ಕಾಲೇಜಿನ ಪರವಾಗಿ.
ನಾವು ಈ ಮಡಿಕೇರಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನ ಹಳೆಯ ವಿದ್ಯಾರ್ಥಿಯಾಗಿ, ಅದೇ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿಯೂ ಸೇವೆ ಸಲ್ಲಿಸಿ, ನಾವು ಆ ಕಾಲೇಜಿನ ಅಭಿವೃದ್ಧಿಯ ಒಂದು ಚುಕ್ಕಾಣಿಯನ್ನು ಹಿಡಿದುಕೊಂಡು ನಮ್ಮ ಹಳೆಯ ವಿದ್ಯಾರ್ಥಿ ಹಾಗೂ ನಮ್ಮ ವಿದ್ಯಾರ್ಥಿಗಳು ಅನೇಕ ಸಂಖ್ಯೆಯಲ್ಲಿ ಈ ಹಳೆಯ ವಿದ್ಯಾರ್ಥಿಯ ಸಂಘದ ಒಂದು ನೋಂದಾವಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಹಾಗೆ ಇದೇ ಕಾಲೇಜಿನ ಒಂದು ಮಹಾಸಭೆ ನವೆಂಬರ್ ಹದಿನಾರರಂದು ಎಲ್ಲ ವಿದ್ಯಾರ್ಥಿಗಳು ಬಂದು ಇಲ್ಲಿ ಸೇರಿಕೊಂಡು ನಮ್ಮ ಈ ಚಟುವಟಿಕೆಯಲ್ಲಿ ಭಾಗವಹಿಸಬೇಕು ಅಂಥೇಳಿ ಪ್ರತಿಯೊಬ್ಬರಲ್ಲೂ ಈ ಫೀಲ್ಡ್ ಮಾರ್ಷಲ್ ಕಾರ್ಯ.